Prajwal Revanna ವಿಡಿಯೋದಲ್ಲಿ ಯಾರ್ಯಾರಿದ್ದರು, ಅವರ ಪೈಕಿ ಎಷ್ಟು ಕನ್ಸೆನ್ಶುವಲ್ಲು, ಪರಸ್ಪರ ಸಮ್ಮತಿಯ ಮೇರೆಗೆ ಎಷ್ಟು, ಒತ್ತಾಯದ ಮೇರೆಗೆ, ಒತ್ತಡದ ಮೇರೆಗೆ, ಬೆದರಿಕೆಯ ಮೇರೆಗೆ ಎಷ್ಟು, ಅದೆಲ್ಲ ಅದು ಒಂದು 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 ಭಾಗ. ಅದು ಅದರಷ್ಟೇ ಇಂಪಾರ್ಟೆಂಟ್ ಆದ ಇನ್ನೊಂದು ಭಾಗ, ಈ ವಿಡಿಯೋಗಳನ್ನು ವೈರಲ್ ಯಾರು ಮಾಡಿದ್ದು, ಯಾರು ವೈರಲ್ ಮಾಡಿದ್ದು ಅಂತ. ಪ್ರಜ್ವಲ್ ರೇವಣ್ಣ ಮೊಬೈಲ್ನಲ್ಲಿ ಇದ್ದಂಥ ಈ ಎಲ್ಲ ವಿಡಿಯೋಗಳು, ದೇವರಾಜೇಗೌಡರು ಬರೆದಿರುವ ಪತ್ರವನ್ನು ನಂಬುವುದಾದರೆ 2974-76 ಅಷ್ಟು ವಿಡಿಯೋಗಳು ಮೊದಲಿಗೆ ಕಾರ್ತಿಕ್ ಮೊಬೈಲಿಗೆ ಬಂದವು. ಕಾರ್ತಿಕ್ ಪ್ರಜ್ವಲ್ ರೇವಣ್ಣ ಡ್ರೈವರ್, ಕಾರ್ತಿಕ್ ಮೊಬೈಲಿಗೆ ಮೊದಲಿಗೆ ಬಂದವು. ಕಾರ್ತಿಕ್ಕು ದೇವರಾಜೇಗೌಡರಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಈ ಮಧ್ಯದಲ್ಲಿ ಇನ್ನೊಂದು ಹೆಸರು ಕೂಡ ಬರ್ತಾ ಇದೆ, ನವೀನ್ ಗೌಡ. ಜಮೀರ್ ಅಹಮದ್ ಖಾನ್, ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಆಪ್ತ, ಆತನ ಹೆಸರು ಕೂಡ ಬರ್ತಾ ಇದೆ. 21ನೇ ತಾರೀಕು ಬೆಳಗ್ಗೆ ಈ ಮನುಷ್ಯ ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಹಾಕ್ತಾನೆ, ಪ್ರಜ್ವಲ್ ಅಶ್ಲೀಲ ವಿಡಿಯೋ ಬಿಡುಗಡೆಗೆ ಕ್ಷಣಗಣನೆ 8 AM post. ಆ ಪೋಸ್ಟ್ ಹಾಕಿ ಸ್ವಲ್ಪ ಹೊತ್ತಿನಲ್ಲಿ ಅದನ್ನು ಡಿಲೀಟ್ ಮಾಡ್ದ. 21ನೇ ತಾರೀಕಿದು, 21ನೇ ತಾರೀಕು ರಿಲೀಸ್ ಆಗ್ತವೆ ಕೆಲವು ವಿಡಿಯೋಗಳು, ಹಂತ ಹಂತ ಧಾರಾವಾಹಿ ರೀತಿಯಲ್ಲಿ ಬಿಡುಗಡೆ ಆಗ್ತಾ ಇದ್ದಾವೆ. ಇರಲಿ. 23ನೇ ತಾರೀಕು ನವೀನ್ ಗೌಡ ವಿರುದ್ಧ ಕಂಪ್ಲೇಂಟ್ ದಾಖಲಾಗುತ್ತೆ, FIR ಕೂಡ ಆಗುತ್ತೆ. ಈಗ ವಿಡಿಯೋ ಹೊರಗೆ ಹೆಂಗೆ ಬಂತು ಅನ್ನೋ ವಿಷಯಕ್ಕೆ ಮೂರು ಹೆಸರುಗಳು ಕೇಳಿ ಬರ್ತವೆ. ಒಂದು ಕಾರ್ತಿಕ್ ಗೌಡ ಡ್ರೈವರು, ಇನ್ನೊಂದು ದೇವರಾಜೇಗೌಡ BJP ಮುಖಂಡ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರೇವಣ್ಣ ಅವರ ವಿರುದ್ಧ ಹೊಳೆ ನರಸೀಪುರದಲ್ಲಿ ಸ್ಪರ್ಧಿಸಿ ಸೋತಿದ್ದ ವ್ಯಕ್ತಿ ದೇವರಾಜೇಗೌಡ. ಇನ್ನೊಬ್ಬ ನವೀನ್ ಗೌಡ, ವಸತಿ ಸಚಿವರ ಆಪ್ತ, ಜಮೀರ್ ಅಹಮದ್ ಖಾನ್ರ ಆಪ್ತ. ಈಗ ಕಾರ್ತಿಕ್ಗೆ ಮತ್ತು ನವೀನ್ ಗೌಡಗೆ ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ, SIT ಅವರು ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಹಾಜರಾಗಬೇಕು ಅಂತ. ದೇವರಾಜೇಗೌಡರಿಗೆ ಇನ್ನೂ ಕೊಟ್ಟಿಲ್ಲ, ಕೊಡುವ ಸಾಧ್ಯತೆ ಇದೆ, ಕೊಡಬಹುದು. ಬರೀ ನೋಟಿಸಾ, ಅವರ ಮೇಲೇನು ಕೇಸ್ ಆಗೋದಿಲ್ವಾ? ಲೆಕ್ಕಾಚಾರದ ಪ್ರಕಾರ ಆಗಬೇಕು, ಆಗಬೇಕು. ಅಷ್ಟು ಜನ ಹೆಣ್ಣು ಮಕ್ಕಳ ಮಾನ ಬೀದಿಗೆ ಬಂತಲ್ಲ. ಈ ವಿಡಿಯೋ ರಿಲೀಸು ಪಕ್ಕಾ ಪೊಲಿಟಿಕಲ್ ಇಂಟೆನ್ಷನ್ ಹೊಂದಿದ್ದು. 26ನೇ ತಾರೀಕು ವೋಟಿಂಗ್ ಇತ್ತು. ಪ್ರಜ್ವಲ್ ರೇವಣ್ಣ ಹಾಲಿ ಸಂಸದ, ಪ್ರಬಲ ಪ್ರತಿಸ್ಪರ್ಧಿ ಕಾಂಗ್ರೆಸ್ಸಿಗೆ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ. ಪಕ್ಕಾ ಪೊಲಿಟಿಕಲ್ ಇಂಟೆನ್ಷನ್ನಿಂದಾನೇ ಆಗಿದ್ದು. 21ನೇ ತಾರೀಕು ರಿಲೀಸ್ ಆಗುತ್ತೆ, ಮತದಾನಕ್ಕಿಂತ 5 ದಿವಸ ಮುಂಚೆ. ಹೆಣ್ಣು ಮಕ್ಕಳ ಮಾನ ಬೀದಿ ಬೀದಿಲಿ ಹರಾಜಾಗೋ ಹಂಗಾಯ್ತು. ಯಾವ ವಿಡಿಯೋದಲ್ಲಿ ಯಾವ ಹೆಣ್ಣು ಮಗಳ ಮುಖವನ್ನು ಬ್ಲರ್ ಮಾಡಿರಲಿಲ್ಲ, ನೆನಪಿಟ್ಕೊಳ್ಳಿ. ಯಾವ ಹೆಣ್ಣು ಮಗಳ ಮುಖವನ್ನು ಬ್ಲರ್ ಮಾಡಿರಲಿಲ್ಲ, ಅವರ ಮಾನ ಹರಾಜಾಗೋ ಹಂಗಾಯ್ತು. ಬೀದಿ ಬೀದಿಲಿ ಜನ ನಿಂತ್ಕೊಂಡು ಇವಳು ಯಾರು ಇವಳು ಯಾರು ಅಂತ ಮಾತಾಡ್ಕೊಳ್ಳೋ ಹಂಗಾಯ್ತು. ಅವರ ವಿರುದ್ಧ ಕೇಸ್ ಆಗೋದಿಲ್ವಾ? ಲೆಕ್ಕಾಚಾರದ ಪ್ರಕಾರ ಆಗಬೇಕು.
ಕಾರ್ತಿಕ್ ಗೌಡ ವಿರುದ್ಧ, ದೇವರಾಜೇಗೌಡ ವಿರುದ್ಧ, ನವೀನ್ ಗೌಡ ವಿರುದ್ಧ IPC 292 section ಇದೆ. ಅಶ್ಲೀಲ ವಿಡಿಯೋ ರವಾನೆ, ಪ್ರಕಟಣೆ, ಮುದ್ರಣ ಅಪರಾಧ ಸಾಬೀತಾಗತ್ತೆ, ಅಟ್ರಾಕ್ಟ್ ಆಗುತ್ತೆ ಈ ಸೆಕ್ಷನ್. ಮಾನಹಾನಿ ಸೆಕ್ಷನ್ ಅಟ್ರಾಕ್ಟ್ ಆಗುತ್ತೆ. IT ಆಕ್ಟ್ನಲ್ಲಿ ಕೇಸ್ ಆಗಬೇಕು. ಇಂಟರ್ನೆಟ್ 67 of A ಬರುತ್ತೆ. ಇಂಟರ್ನೆಟ್ನಲ್ಲಿ ಮಾನಹಾನಿಕರ ಅಶ್ಲೀಲ ವಿಡಿಯೋವನ್ನು ಹಂಚುವುದು, ಇಂಟರ್ನೆಟ್ ಅನ್ನು ಬಳಸಿಕೊಂಡು ಹಂಚುವುದು, IT ಆಕ್ಟ್ನಲ್ಲಿ ಕೇಸ್ ಆಗುತ್ತೆ. ಇದು ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಈ ಮಧ್ಯದಲ್ಲಿ ಸ್ಕ್ರೀನ್ ಶಾಟ್ ಹರಿದಾಡ್ತಾ ಇದ್ದಾವೆ. ಸ್ಕ್ರೀನ್ ಶಾಟ್, ಆ ಸ್ಕ್ರೀನ್ ಶಾಟ್ ಅನ್ನು ನಂಬಿದ್ರೆ ಕಾರ್ತಿಕ್ ಗೌಡನೇ ಈ ವಿಡಿಯೋಗಳನ್ನ ಲೀಕ್ ಮಾಡಿದ್ದು ಅಂತ ಗೊತ್ತಾಗತ್ತೆ. ನಂಬರ್ ಇದೆ ಒಂದು, 96116758 ಸಮಥಿಂಗ್. ಈ ವಾಟ್ಸಾಪ್ ನಂಬರ್ಗೆ ಕಾರ್ತಿಕ್ ಗೌಡರು ವಿಡಿಯೋಗಳನ್ನು ಶೇರ್ ಮಾಡಿದ್ರು ಅನ್ನೋದು ಪ್ರೈಮಾ ಫೇಸೈ ಪ್ರೂವ್ ಆಗುವಂಥ ಸ್ಕ್ರೀನ್ ಶಾಟ್ಗಳು. ಆ ಸ್ಕ್ರೀನ್ ಶಾಟ್ಗಳ ವೈರಲ್ ಆಗ್ತಾ ಇದ್ದಾವೆ. ಹಾಗಾದರೆ ವಿಡಿಯೋ ಲೀಕ್ ಆಗಿದ್ದು ಕಾರ್ತಿಕ್ ಗೌಡರಿಂದಾನೇ ಅಂತ ಅನ್ಸುತ್ತೆ. ಈ ಮನುಷ್ಯ ಯಾರು, ಯಾರಿಗೆ ಶೇರ್ ಮಾಡಿದ್ದು? ಈ ಚುನಾವಣೆಯಲ್ಲಿ ಪ್ರಜ್ವಲ್ ಗೌಡ ವಿರುದ್ಧ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿರುವ ಶ್ರೇಯಸ್ ಪಟೇಲ್ ಅವರ ಆಪ್ತ ಆತ. ಶ್ರೇಯಸ್ ಪಟೇಲ್ ಆಪ್ತರೊಬ್ಬರಿಗೆ ಕಾರ್ತಿಕ್ ಗೌಡ ವಿಡಿಯೋಗಳನ್ನು ಸೆಂಡ್ ಮಾಡಿದ್ರ? ಸ್ಕ್ರೀನ್ ಶಾಟ್ ನೋಡಿದ್ರೆ ಹಂಗನ್ನಿಸ್ತಾ ಇದೆ. ಹಾಗಾದ್ರೆ ಟೆಂಟಕಲ್ಸ್ ಇನ್ನೂ ವಿಸ್ತಾರಗೊಳ್ತವೆ. ಯಾರಿಂದ ಯಾರಿಗೆ ವಿಡಿಯೋ ಹೋಯಿತು, ಯಾರಿಂದ ಪಬ್ಲಿಕ್ ಆಗೋ ಹಂಗಾಯ್ತು, ತನಿಖೆ ಎಲ್ಲೆಲ್ಲೋ ನಡ್ಕೊಂಡು ಹೋಗುತ್ತೆ. ಇದೆಲ್ಲದರ ನಡುವೆ ಪೊಲಿಟಿಕಲ್ ಟಾಕ್ ಫೈಟು ಸಹಜ. ಕುಮಾರಸ್ವಾಮಿ ಅವರು ವ್ಯಗ್ರರಾಗಿದ್ದಾರೆ, ಸಿಟ್ಟಿಗೆದ್ದಿದ್ದಾರೆ. ಅವರ ನೇರ ಆರೋಪ ಇರೋದು DK Shivakumar ಮತ್ತು DK Suresh ವಿರುದ್ಧ. 420 ಬ್ರದರ್ಸು ಅಂದ್ರೆ ಅವ್ರಿಗೆ 420 ಬ್ರದರ್ಸ್ ಅಂದರು ಕುಮಾರಸ್ವಾಮಿ. ಅದಕ್ಕೆ DK Suresh ಅವರು ಹೇಳ್ತಾರೆ, ನಾನು ದೇವೇಗೌಡರ ಕುಟುಂಬವನ್ನು 420 ಕುಟುಂಬ ಅಂತ ಕರೆಯೋದಿಲ್ಲ, ಅವರ ಅಭಿಮಾನಿಗಳ ಬೇಜಾರಾಗ್ಬಿಡ್ತಾರೆ ಅಂತ. DK Shivakumar ಅವ್ರಿಗೆ ಕೇಳಿದ್ರೆ ಹಿಂಗಂತಿದ್ದಾರೆ ಕುಮಾರಸ್ವಾಮಿ ಅವರು ಅಂದರೆ, ನಮ್ಮ ಬ್ರದರ್ ಹಂಗೆ ಹೇಳಿದ್ರ ಅಂತಾರೆ ಅವರು ವ್ಯಂಗ್ಯವಾಗಿ. ನಮ್ಮ ಬ್ರದರ್ ಹಂಗೆ ಹೇಳಿದ್ರ, ನಮ್ಮ ಬ್ರದರ್ ಹೇಳಿದ್ದಾರೆ, ನಮ್ಮ ಬ್ರದರ್ಗೆಲ್ಲ ಮಾಹಿತಿ ಗೊತ್ತಿರಬೇಕಲ್ವಾ, ನನಗೇನು ತಲೆ ಕೆಟ್ಟಿದ್ಯಾ, ರೋಡಲ್ಲಿ ಫೈಟ್ ಮಾಡೋನು ನಾನು, ತೋಟದ ಮನೆಯಲ್ಲಿ ಏನೇನೋ ಮಾಡಬಹುದು, ಅಂಥದ್ದರ ಅವಶ್ಯಕತೆ ನನಗಿಲ್ಲ ಅಂದರು ಕುಮಾರಸ್ವಾಮಿ ಅವರು ಹೇಳಿದ್ದು. ಅದಕ್ಕೆ DK Shivakumar reaction, DK Suresh reaction ಕೇಳಿಸ್ಕೊಳ್ಳಿ.
ಈ ಚಿಲ್ಲರೆ ಅಣ್ಣ ತಮ್ಮಂದ್ರವರಲ್ಲ, ಪಾಪ ಏನು ಮಹಾನ್ ಇದು ಇವರಲ್ಲ ಅವರು. ಇಲ್ಲಿ ನಿನ್ನೆ ದಿನ ಯಾವುದೋ ಒಂದು ಆ ಡ್ರೈವರ್ದು ಒಂದು ವಿಡಿಯೋ ರಿಲೀಸ್ ಮಾಡಿದ್ದಲ್ವಾ? ವಿಡಿಯೋ ಎಲ್ಲಿಂದ ಮಾಡಿದ್ರು, ಯಾರು ಮಾಡಿದ್ರು? ಕುಮಾರಸ್ವಾಮಿನೇ ಬಿಟ್ಟಿರ್ಬೋದು ಅಂತೇಳಿ ಈ 420ಗಳು ಹೇಳೋರಲ್ಲ, ಎಲ್ಲವನ್ನೇ ಅವನು ಕಾರ್ತಿಕ್. ಯಾತಿಗೆ ತರಾತುರ್ಲಿ ವಿಡಿಯೋ ಮಾಡಿ ನಿಮ್ಮ ಚಾನಲ್ಗಳಿಗೆ ಕೊಟ್ಟರು? ಯಾರು ಕೊಟ್ಟವರು? ಮಲೇಷ್ಯಾದಲ್ಲಿದ್ದಾನೆ. ಯಾರು ಕಳಿಸಿರೋದು ಮಲೇಷ್ಯಾಗವನ್ನ, ಕಾರ್ತಿಕ್ನ? ಅಷ್ಟು ಸುಲಭ ನಮ್ಮನ್ನು ಕೆಣಕವ್ರೆ, ನನ್ನನ್ನು ಕೆಣಕವ್ರೆ. ಈ ಕೆಣಕಿರೋದಕ್ಕೆ ಏನು ಮಾಡಬೇಕು ಅನ್ನೋದು ಗೊತ್ತು. ಇದೆಲ್ಲ ಭಾಳ ನೋಡಿದ್ದೀನಿ.
ಹೌದಾ, ನಮ್ಮ ಬ್ರದರ್ ಹೇಳಿದ್ರಾ? ಅಚ್ಚಾ ಅಚ್ಚಾ, ಈಗ ನಮ್ಮ ಬ್ರದರ್ ಹೇಳೋದಾದ್ಮೇಲೆ ನಮ್ಮ ಬ್ರದರ್ಗೆಲ್ಲ ಇನ್ಫಾರ್ಮೇಷನ್ ಗೊತ್ತಿರಬೇಕಲ್ಲ. ಅಲ್ಲಿ ಸೆಂಟ್ರಲಿಂದ ತಗೊಳ್ಳಿ, ಯಾರ್ಯಾರು ಕಳ್ಸವ್ರೆ, ಯಾರ್ಯಾರು ಮಾಡವ್ರೆ, ಏನು ಎತ್ತ ಅಂತ. ಏನು ನನಗೇನು ತಲೆಕೆಟ್ಟಿದ್ಯಾ? ನನಗೆ ಫೈಟ್ ರೋಡಲ್ಲಿ ಫೈಟ್ ಮಾಡ್ತೀನಿ ರೀ ನಾನು. ಹಿಂದಕ್ಕೆ ಯಾರನ್ನ ಕಳಿಸಿ ಎತ್ತಕ್ಕೆ ಯಾವುದೋ ಒಂದು ತೋಟದಲ್ಲಿ ಮಡಗೋದು, ಇನ್ನೊಂದು ಕಡೆ ಮಾಡೋದು ನನಗೇನು ಅವಶ್ಯಕತೆ ಇಲ್ಲ, ಅವ್ರಿಗೆ ಅವಶ್ಯಕತೆ ಇದೆ.
ನಾನು ಅವ್ರ ಕುಟುಂಬನ 420 ಅಂತ ಕರೆಯಲ್ಲ. ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬವನ್ನು ನಾನು 420 ಅಂತ ಕರೆಯಲ್ಲ. ಯಾಕೆಂದರೆ ಅವ್ರ ಅಭಿಮಾನಿಗಳಿಗೆ ಬೇಜಾರಾಗುತ್ತೆ. ಈ ರಾಜ್ಯದ ಜನ ಹೊಗಳ್ತಾ ಇದ್ದಾರೆ, ಈ ಕುಟುಂಬದ ಆಸ್ತಿ ಏನಂತ, ಪೆನ್ ಡ್ರೈವ್ ಆಸ್ತಿ. ತೆನೆ ಹೊತ್ತ ಮಹಿಳೆ ಪೆನ್ ಡ್ರೈವನ್ನು ಹೊರಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂಥೇಳಿ ಇಡೀ ದೇಶದ ಜನ ಹಾಡಿ ಹೊಗಳ್ತಾ ಇದ್ದಾರೆ. ಜನ ಹೇಳಂಥ ಮಾತೇನಿದು? ನೂಲಿನಂತೆ ಸೀರೆ ಅಂತ ಹೇಳ್ತಾ ಇರೋರು ಯಾರು? ಈ ದೇಶದ ಜನ, ಈ ರಾಜ್ಯದ ಜನ. ನಾನು ಹೇಳ್ತಾ ಇಲ್ಲ. ದೇವ್ರು ಒಳ್ಳೇದು ಮಾಡ್ಲಮ್ಮ, ದೇವ್ರು ಒಳ್ಳೇದು ಮಾಡಲಿ. ಕೆಣಕಿರೋರು ಯಾರಂತೆ? ನಾವೇನು ಕೆಣಕ್ಲಿಲ್ವಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.